ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಕಲಿಯುಗದ ಮುಂದಿನ ಚರಿತ್ರೆ, ಕಾಲಮಾನದ ಹಾಗೂ ಗೋಲೋಕದ ಶ್ರೀಕೃಷ್ಣಲೀಲೆಯ ವರ್ಣನೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ಭಗವಾನ್ ನಾರಾಯಣನು ಹೇಳುತ್ತಾನೆ, ನಾರದನೆ, ಅನಂತರ ಸರಸ್ವತಿಯು ತನ್ನ ಒಂದು ಕಲೆಯಿಂದ ಪುಣ್ಯಕ್ಷೇತ್ರ ಭಾರತ ವರ್ಷಕ್ಕೆ ಆಗಮಿಸಿ ಪೂರ್ಣ ಅಂಶದಿಂದ ಆಕೆಗೆ ಭಗವಾನ್ ಶ್ರೀಹರಿಯ ಬಳಿಯಲ್ಲಿ ಇರುವ ಸೌಭಾಗ್ಯ ಪ್ರಾಪ್ತವಾಯಿತು. ಭಾರತಕ್ಕೆ ಆಗಮಿಸಿದ್ದರಿಂದ ಭಾರತಿ, ಬ್ರಹ್ಮನ ಪ್ರೇಮ ಭಾಜನವಾದ್ದರಿಂದ ಬ್ರಾಹ್ಮಿ ಹಾಗೂ ಮಾತಿನ ಅಧಿಷ್ಠಾತ್ರಿಯಾದ್ದರಿಂದ ವಾಣಿ ಎಂಬ ಹೆಸರುಗಳಿಂದ ವಿಖ್ಯಾತಳಾದಳು. ಸರೋವರ ಹಾಗೂ ಕೆರೆಗಳ ನೀರಿನಲ್ಲಿ ಸರ್ವತ್ರ ಸರ್ವವ್ಯಾಪಿ ಶ್ರೀಹರಿಯು ಸದಾ ಕಣ್ಣಿಗೆ ಬೀಳುವನು. ಆದ್ದರಿಂದ ಶ್ರೀಹರಿಯ ಒಂದು ಹೆಸರು ಸರಸ್ವಾನ್ ಎಂದಾಗಿದೆ. ಅವನ ಪ್ರಿಯೆಯಾದ್ದರಿಂದ ಈ ದೇವಿಗೆ ಸರಸ್ವತಿ ಎಂದು ಹೇಳಲಾಗಿದೆ. ನದಿ ರೂಪದಿಂದ ಆಗಮಿಸಿದ ಸರಸ್ವತಿಯು ಪರಮ ಪಾವನ ತೀರ್ಥವಾದಳು. ಪಾಪಿಗಳ ಪಾಪವನ್ನು ಭಸ್ಮವಾಗಿಸಲಿಕ್ಕಾಗಿ ಇವಳು ಪ್ರಜ್ವಲಿತ ಅಗ್ನಿಸ್ವರೂಪಳಾಗಿರುವಳು. ನಾರದನೆ, ಅನಂತರ ಗಂಗೆಯು ತನ್ನ ಕಲೆಯಿಂದ ಭೂತಳಕ್ಕೆ ಬಂದಳು. ಭಗೀರಥನ ಸತ್ ಪ್ರಯತ್ನದಿಂದ ಈಕೆಯು ಆಗಮಿಸಿದ್ದಳು. ಈ ಗಂಗೆಯು ಬರುತ್ತಿರುವಾಗಲೇ ಶಂಕರನು ಇವಳನ್ನು ತನ್ನ ಮಸ್ತಕದಲ್ಲಿ ಧರಿಸಿಕೊಂಡನು. ಕಾರಣ, ಗಂಗೆಯ ವೇಗವನ್ನು ಕೇವಲ ಶಂಕರನು ಮಾತ್ರ ಸಹಿಸಬಲ್ಲನು. ಆದ್ದರಿಂದ ಪೃಥಿವಿಯ ಪ್ರಾರ್ಥನೆಯಂತೆ ಅವನು ಈ ಕಾರ್ಯಕ್ಕೆ ಸಿದ್ಧನಾದನು. ಮತ್ತೆ ಪದ್ಮ ಅರ್ಥಾತ್ ಲಕ್ಷ್ಮಿಯು ತನ್ನ ಒಂದು ಕಲೆಯಿಂದ ಭಾರತ ವರ್ಷದಲ್ಲಿ ನದಿ ರೂಪದಿಂದ ಆಗಮಿಸಿದಳು. ಈಕೆಯ ಹೆಸರು ಪದ್ಮಾವತಿ ಎಂದಾಯಿತು. ಆಕೆಯು ಸ್ವತಃ ಪೂರ್ಣ ಅಂಶದಿಂದ ಭಗವಾನ್ ಶ್ರೀಹರಿಯ ಸೇವೆಯಲ್ಲಿ ಅವನ ಬಳಿಯಲ್ಲೇ ಉಳಿದಳು. ಅನಂತರ ತನ್ನ ಇನ್ನೊಂದು ಕಲೆಯಿಂದ ಅವಳು ಭಾರತದಲ್ಲಿ ರಾಜ ಧರ್ಮಧ್ವಜನಲ್ಲಿ ಪುತ್ರಿಯಾಗಿ ಪ್ರಕಟಗೊಂಡಳು. ಆಗ ಆಕೆಯ ಹೆಸರು ತುಳಸಿ ಎಂದಾಯಿತು. ಶ್ರೀಹರಿಯ ಮಾತಿನಂತೆ ಆ ವಿಶ್ವಪಾವನಿ ದೇವಿಯು ತನ್ನ ಕಲೆಯಿಂದ ವೃಕ್ಷಮಯವಾಗುವುದನ್ನು ಹರ್ಷದಿಂದ ಸ್ವೀಕರಿಸಿದಳು. ಕಲಿಯುಗದಲ್ಲಿ 5000 ವರ್ಷಗಳವರೆಗೆ ಭಾರತ ವರ್ಷದಲ್ಲಿ ಉಳಿದು ಈ ಮೂವರು ದೇವಿಯರು ನದಿ ರೂಪವನ್ನು ತ್ಯಜಿಸಿ ವೈಕುಂಠಕ್ಕೆ ಹೊರಟು ಹೋಗುವರು. ಕಾಶಿ ಹಾಗೂ ವೃಂದಾವನದ ಹೊರತು ಸಾಧಾರಣವಾಗಿ ಬೇರೆ ಎಲ್ಲ ತೀರ್ಥಗಳು ಭಗವಾನ್ ಶ್ರೀಹರಿಯ ಆಜ್ಞೆಯಿಂದ ಆ ದೇವಿಯರೊಂದಿಗೆ ವೈಕುಂಠಕ್ಕೆ ಹೊರಟು ಹೋಗುವವು. ಶಾಲಗ್ರಾಮ, ಶಿವ, ಶಕ್ತಿ ಮತ್ತು ಭಗವಾನ್ ಪುರುಷೋತ್ತಮ ಕಲಿಯು 10,000 ವರ್ಷ ಕಳೆದು ಹೋದಾಗ ಭಾರತ ವರ್ಷವನ್ನು ಬಿಟ್ಟು ತಮ್ಮ ಸ್ಥಾನಗಳಿಗೆ ತೆರಳುವರು.
ಇವರೊಂದಿಗೆ ಸಾಧುಗಳು, ಪುರಾಣಗಳು, ಶಂಖ, ಶ್ರಾದ್ದ, ತರ್ಪಣ, ವೇದೋಕ್ತ ಕರ್ಮಗಳು ಭಾರತ ವರ್ಷದಿಂದ ಕಣ್ಮರೆಯಾಗುವವು. ದೇವರ ಪೂಜೆ, ದೇವರ ನಾಮ, ದೇವತೆಗಳ ಗುಣಕೀರ್ತನೆ, ವೇದ, ಶಾಸ್ತ್ರ, ಪುರಾಣ, ಸಂತ, ಸತ್ಯ, ಧರ್ಮ, ಗ್ರಾಮದೇವತೆ, ವ್ರತ, ತಪಸ್ಸು, ಉಪವಾಸ ಇವೆಲ್ಲವೂ ಜೊತೆಗೆ ಭಾರತದಿಂದ ಹೊರಟು ಹೋಗುವವು. ಸಾಧಾರಣ ಎಲ್ಲ ಜನರು ಮದ್ಯ ಮಾಂಸಗಳನ್ನು ಸೇವಿಸುವರು. ಸುಳ್ಳು ಕಪಟ ಯಾರಿಗೂ ಕೆಟ್ಟದೆನಿಸುವುದಿಲ್ಲ. ಮೇಲೆ ಹೇಳಿದ ದೇವಿ ದೇವತೆಗಳು ಭಾರತ ವರ್ಷವನ್ನು ಬಿಟ್ಟು ಹೋದ ಬಳಿಕ ಶಠ, ಕ್ರೂರ, ದಾಂಭಿಕ, ಅತ್ಯಂತ ಅಹಂಕಾರ, ಕಳ್ಳತನ, ಹಿಂಸೆ ಇವೆಲ್ಲ ಇರುವ ಜನರು ಜಗತ್ತಿನಲ್ಲಿ ಹರಡಿಕೊಳ್ಳುವರು. ಪುರುಷ ಭೇದ, ಪರಸ್ಪರ ಮಿತ್ರತೆಯ ಅಭಾವ ಉಂಟಾಗುವುದು. ಸ್ತ್ರೀ ವಿಭೇದ ಅರ್ಥಾತ್ ಕೇವಲ ಸ್ತ್ರೀ ಮತ್ತು ಪುರುಷ ಎಂಬ ಭೇದ ಮಾತ್ರ ಉಳಿಯುವುದು. ಜಾತಿ ಭೇದದ ಅಸ್ತಿತ್ವವೇ ಇಲ್ಲವಾಗುವುದು. ಆದ್ದರಿಂದ ನಿರ್ಭಯವಾಗಿ ಯಾವುದೇ ವರ್ಣದ ಸ್ತ್ರೀಯಳೊಂದಿಗೆ ವಿಹಾರ ಮಾಡತೊಡಗುವರು. ಸ್ವವಸ್ತುಗಳಲ್ಲಿ ಸ್ವ ಸ್ವಾಮಿ ಭೇದ ಇರುವುದು. ಪರಸ್ಪರ ಒಬ್ಬರು ಮತ್ತೊಬ್ಬರಿಗೆ ಯಾವುದೇ ವಸ್ತು ಕೊಡಲಾರರು. ಎಲ್ಲ ಪುರುಷರು ಸ್ತ್ರೀಯರ ವಶವರ್ತಿಯಾಗುವರು. ಮನೆ ಮನೆಗಳಲ್ಲಿ ಪುಂಶ್ಚಲಿಯರು ವಾಸಿಸುವರು. ಆ ದುರಾಚಾರಿಣಿ ಸ್ತ್ರೀಯರು ನಿರಂತರ ದಬಾಯಿಸುತ್ತಾ ಪತಿಗಳನ್ನು ಪೀಡಿಸುವರು. ಸೇವಕರಲ್ಲಿ ಎಷ್ಟು ನೀಚತೆ ಇರುವುದೋ ಅದಕ್ಕಿಂತ ಹೆಚ್ಚು ನೀಚರು ಒಡೆಯರಾಗುವರು. ಮನೆಯಲ್ಲಿರುವ ಬಲವಂತನೇ ಕರ್ತ ಎಂದು ತಿಳಿಯಲಾಗುವುದು. ಬಾಂಧವರ ಸೀಮೆ ಪತ್ನಿಯ ಪರಿವಾರದಲ್ಲೇ ಸೀಮಿತವಾಗುವುದು. ಜೊತೆಗೆ ಕಲಿತಿರುವ ಜನರಲ್ಲಿಯೂ ಪರಸ್ಪರ ಮಾತುಕತೆ ವ್ಯವಹಾರ ಇರಲಾರದು. ಪುರುಷರು ತನ್ನ ಪರಿವಾರದೊಂದಿಗೆ ಅಪರಿಚಿತ ವ್ಯಕ್ತಿಗಳಂತೆ ವ್ಯವಹರಿಸುವರು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ನಾಲ್ಕು ವರ್ಣದವರು ತಮ್ಮ ಜಾತಿಯ ಆಚಾರ ವಿಚಾರಗಳನ್ನು ಬಿಟ್ಟು ಬಿಡುವರು. ಸಂಧ್ಯಾವಂದನೆ, ಉಪನಯನ ಮೊದಲಾದ ಸಂಸ್ಕಾರಗಳು ಸಾಮಾನ್ಯವಾಗಿ ನಿಂತು ಹೋಗುವವು. ನಾಲ್ಕು ವರ್ಣದವರು ಮ್ಲೇಚ್ಛರಂತೆ ಆಚರಣ ಮಾಡುವರು. ಸಾಮಾನ್ಯವಾಗಿ ಎಲ್ಲ ಜನರು ತಮ್ಮ ಶಾಸ್ತ್ರಗಳನ್ನು ಬಿಟ್ಟು ಮ್ಲೇಚ್ಛ ಭಾಷೆ ಕಲಿಯುವರು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ನಾಲ್ಕು ವರ್ಣದ ಜನರು ಸೇವಾ ವೃತ್ತಿಯಿಂದ ಜೀವನ ನಡೆಸುವರು. ಸಂಪೂರ್ಣ ಪ್ರಾಣಿಗಳಲ್ಲಿ ಸತ್ಯದ ಅಭಾವವಾಗುವುದು. ಭೂಮಿಯಲ್ಲಿ ಧಾನ್ಯವು ಬೆಳೆಯದು. ವೃಕ್ಷಗಳು ಫಲಹೀನವಾಗುವವು. ಹಸುಗಳಲ್ಲಿ ಹಾಲು ಕೊಡುವ ಶಕ್ತಿಯೂ ಇರದು. ಜನರು ಬೆಣ್ಣೆ ಇಲ್ಲದ ಹಾಲನ್ನೇ ಉಪಯೋಗಿಸುವರು. ಪತಿ ಪತ್ನಿಯರಲ್ಲಿ ಪ್ರೇಮದ ಅಭಾವವಾಗುವುದು. ಗೃಹಸ್ಥರು ಸುಳ್ಳು ಹೇಳುವರು. ರಾಜರ ತೇಜ ಅಸ್ತಿತ್ವ ಮುಗಿದು ಹೋಗುವುದು. ಪ್ರಜೆಯು ಭಯಾನಕ ತೆರಿಗೆಯಿಂದ ಅತ್ಯಂತ ಕಷ್ಟಪಡುವರು. ನಾಲ್ಕು ವರ್ಣಗಳಲ್ಲಿ ಧರ್ಮ ಮತ್ತು ಪುಣ್ಯವು ಪೂರ್ಣವಾಗಿ ಅಭಾವವಾಗುವುದು. ಲಕ್ಷದಲ್ಲಿ ಯಾರೊಬ್ಬನೂ ಪುಣ್ಯವಂತನೂ ಇರಲಾರನು. ಕೆಟ್ಟ ಮಾತು ಮತ್ತು ಕೆಟ್ಟ ಶಬ್ದಗಳ ವ್ಯವಹಾರವೇ ನಡೆದೀತು. ಗ್ರಾಮ ನಗರಗಳು ಮರಳುಗಾಡಿನಂತಾಗುವವು. ಮನುಷ್ಯರ ಅಭಾವವಾಗುವುದು. ಕಾಡಿನಲ್ಲಿ ವಾಸಿಸುವ ಜನರು ಕೂಡ ತೆರಿಗೆಯ ಭಾರದಿಂದ ಕಷ್ಟ ಅನುಭವಿಸುವರು. ನದಿಗಳ ಮತ್ತು ಕೆರೆಗಳ ಆಧಾರದಿಂದ ಧಾನ್ಯ ಬೆಳೆಯುವುದು. ಅಂದರೆ ಸಮಯಕ್ಕೆ ಸರಿಯಾಗಿ ಮಳೆಯಾಗದೆ, ಬೇರೆಡೆಯಲ್ಲಿ ಕೃಷಿಯು ನಡೆಯದೆ, ನದಿ ತೀರದಲ್ಲಿ ಮಾತ್ರ ಧಾನ್ಯ ಬೆಳೆಯುವುದು. ಕಲಿಯುಗದಲ್ಲಿ ಕುಲೀನ ಪುರುಷರ ಅವನತಿಯಾಗುವುದು. ನಾರದನೆ, ಕಲಿಯುಗದ ಮನುಷ್ಯರು ಅಶ್ಲೀಲ ಭಾಷಿ, ಧೂರ್ತ, ಶಠ, ಅಸತ್ಯವಾದಿಗಳಾಗುವರು. ಬಗೆ ಬಗೆಯಾಗಿ ಬಿತ್ತಿದ ಹೊಲವೂ ಕೂಡ ಧಾನ್ಯ ಕೊಡಲು ಅಸಮರ್ಥವಾಗುವುದು. ಕೆಳವರ್ಣದವರು ಶ್ರೀಮಂತರಾಗಿ ಶ್ರೇಷ್ಠರೆಂದು ತಿಳಿಯಲ್ಪಡುವರು. ದೇವರ ಭಕ್ತರಲ್ಲಿ ನಾಸ್ತಿಕತೆಯು ಬಂದು ಬಿಡುವುದು. ನಗರವಾಸಿಗಳು ಹಿಂಸಕ, ನಿರ್ದಯಿ, ಮನುಷ್ಯಘಾತಿಗಳಾಗುವರು. ಕಲಿಯಲ್ಲಿ ಸಾಮಾನ್ಯವಾಗಿ ಸ್ತ್ರೀ ಪುರುಷರು ರೋಗಿಗಳಾಗಿ ಸಣ್ಣ ವಯಸ್ಸಿನಲ್ಲೇ ಯೌವನಾವಸ್ಥೆಯನ್ನು ಕಳೆದುಕೊಳ್ಳುವರು. 16 ವರ್ಷದಲ್ಲೇ ತಲೆಯ ಕೂದಲು ಬೆಳ್ಳಗಾಗುವುದು. 20 ವರ್ಷದಲ್ಲೇ ಮುದಿತನ ಬರುವುದು. 8 ವರ್ಷಕ್ಕೆ ಹುಡುಗಿಯರು ರಜಸ್ವಲೆಯರಾಗಿ ಗರ್ಭ ಧರಿಸುವರು. ಕಲಿಯುಗದಲ್ಲಿ ಭಗವನ್ ನಾಮವು ಮಾರಲ್ಪಡುವುದು. ಮಿಥ್ಯಾ ದಾನ ಕೊಡುವುದು. ಮನುಷ್ಯನು ತನ್ನ ಕೀರ್ತಿಯನ್ನು ಬೆಳೆಸಲಿಕ್ಕಾಗಿ ದಾನವನ್ನು ಕೊಟ್ಟು ಅದನ್ನು ಹಿಂದಕ್ಕೆ ಪಡೆಯುವನು. ದೇವವೃತ್ತಿ, ಬ್ರಾಹ್ಮಣ ವೃತ್ತಿ, ಗುರುಕುಲ ವೃತ್ತಿ ತಾನು ಕೊಟ್ಟಿದ್ದಿರಬಹುದು, ಇತರರು ಕೊಟ್ಟಿದ್ದಿರಬಹುದು. ಕಲಿಯ ಜನರು ಅದನ್ನು ಕಿತ್ತುಕೊಳ್ಳುವರು. ಕಲಿಯುಗದಲ್ಲಿ ಮನುಷ್ಯನು ಅಗಮ್ಯ ಗಮನದಲ್ಲಿ ಹಿಂಜರಿಯಲಾರನು. ಕಲಿಯುಗದಲ್ಲಿ ಪತ್ನಿಯರ ಮತ್ತು ಪತಿಗಳ ನಿರ್ಣಯವಾಗಲಾರದು. ಅರ್ಥಾತ್ ಎಲ್ಲ ಸ್ತ್ರೀ ಪುರುಷರಲ್ಲಿ ಅವೈಧ ವ್ಯವಹಾರವಿರುವುದು. ಪ್ರಜೆಯು ಎಲ್ಲಿಯೂ ಗ್ರಾಮಗಳ ಮೇಲೆ ಮತ್ತು ಜಮೀನಿನ ಮೇಲೆ ತನ್ನ ಪೂರ್ಣ ಅಧಿಕಾರ ಪಡೆಯಲಾರರು. ಸಾಮಾನ್ಯ ಜನರೆಲ್ಲರೂ ಅಪ್ರಿಯ ಮಾತನ್ನಾಡುವರು. ಎಲ್ಲರೂ ಕಳ್ಳರು, ಲಂಪಟರಾಗುವರು. ಎಲ್ಲರೂ ಒಬ್ಬರನ್ನೊಬ್ಬರು ಹಿಂಸೆ ಮಾಡುವವರು ಹಾಗೂ ನರಘಾತಿ ಆಗುವರು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಎಲ್ಲರ ವಂಶಜರಲ್ಲಿ ಪಾಪವು ಪ್ರವೇಶಿಸುವುದು. ಎಲ್ಲರೂ ಅರಗು, ಕಬ್ಬಿಣ, ರಸ ಮತ್ತು ಉಪ್ಪು ಇವುಗಳ ವ್ಯಾಪಾರ ಮಾಡುವರು. ಪಂಚಯಜ್ಞ ಮಾಡುವುದರಲ್ಲಿ ದ್ವಿಜರಿಗೆ ಪ್ರವೃತ್ತಿ ಇರಲಾರದು. ಜನಿವಾರ ತೊಡುವುದು ಅವರಿಗೆ ಭಾರವೆನಿಸುವುದು. ಸಂಧ್ಯಾವಂದನೆ ಶೌಚದಿಂದ ವಿಹೀನರಾಗುವರು. ಪುಂಶ್ಚಲಿಯು ಅಡಿಗೆಯಿಂದ ಜೀವನ ನಡೆಸುವವಳು ಹಾಗೂ ಕುಟಿಲ ಸ್ತ್ರೀಯು ರಜಸ್ವಲೆಯಾಗಿದ್ದರು ಬ್ರಾಹ್ಮಣರ ಮನೆಗಳಲ್ಲಿ ಅಡಿಗೆ ಮಾಡುವರು. ಅನ್ನದಲ್ಲಿ, ಸ್ತ್ರೀಯರಲ್ಲಿ, ಆಶ್ರಮವಾಸಿ ಮನುಷ್ಯರಲ್ಲಿ ಯಾವುದೇ ನಿಯಮ ಇರಲಾರದು. ಘೋರ ಕಲಿಯಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಮ್ಲೇಚ್ಛರಾಗುವರು. ಈ ಪ್ರಕಾರ ಚೆನ್ನಾಗಿ ಕಲಿಯುಗವು ಬಂದಾಗ ಇಡೀ ಪೃಥಿವಿಯು ಮ್ಲೇಚ್ಛರಿಂದ ತುಂಬಿ ಹೋದೀತು. ಆಗ ವಿಷ್ಣು ಯಶನೆಂಬ ಬ್ರಾಹ್ಮಣನ ಮನೆಯಲ್ಲಿ ಅವನಿಗೆ ಪುತ್ರ ರೂಪದಿಂದ ಭಗವಂತನು ಕಲ್ಕಿಯಾಗಿ ಪ್ರಕಟನಾಗುವನು. ಸುಪ್ರಸಿದ್ಧ ಪರಾಕ್ರಮಿ ಈ ಭಗವಾನ್ ಕಲ್ಕಿಯು ನಾರಾಯಣನ ಅಂಶನಾಗಿರುವನು.
ಇವನು ಒಂದು ಬಹಳ ಎತ್ತರವಾದ ಕುದುರೆಯನ್ನೇರಿ ತನ್ನ ವಿಶಾಲ ಖಡ್ಗದಿಂದ ಮ್ಲೇಚ್ಛರನ್ನು ನಾಶ ಮಾಡಿ 3 ರಾತ್ರಿಗಳಲ್ಲಿ ಪೃಥಿವಿಯನ್ನು ಮ್ಲೇಚ್ಛ ಶೂನ್ಯವನ್ನಾಗಿಸುವನು. ಹೀಗೆ ವಸುಧೆಯನ್ನು ಮ್ಲೇಚ್ಛರಹಿತವನ್ನಾಗಿ ಮಾಡಿ ಅಂತರ್ಧಾನನಾಗುವನು. ಆಗ ಒಮ್ಮೆ ಪೃಥ್ವಿಯಲ್ಲಿ ಅರಾಜಕತೆ ಹರಡುವುದು. ಕಳ್ಳರು ಎಲ್ಲೆಡೆ ದರೋಡೆ ಮಾಡುವರು. ಅನಂತರ ಮುಸಲಧಾರೆಯಾಗಿ ಅಸೀಮ ಮಳೆ ಬರುವುದು. ಒಂದೇ ಸಮನೆ 6 ಹಗಲು ರಾತ್ರಿ ಮಳೆಯಾಗುವುದು. ಪೃಥ್ವಿಯಲ್ಲಿ ನೀರೇ ನೀರು ತುಂಬುವುದು. ಪೃಥ್ವಿಯು ಪ್ರಾಣಿ, ವೃಕ್ಷ ಮತ್ತು ಮನೆಗಳಿಂದ ಶೂನ್ಯವಾಗುವುದು. ಮುನಿಯೇ, ಬಳಿಕ 12 ಸೂರ್ಯರು ಒಮ್ಮೆಗೆ ಉದಯಿಸುವರು. ಅವರ ಪ್ರಚಂಡ ತೇಜದಿಂದ ಭೂಮಿಯು ಒಣಗಿ ಹೋಗುವುದು. ಹೀಗಾದಾಗ ದುರ್ದರ್ಶ ಕಲಿಯುಗವು ಮುಗಿಯುವುದು. ಆಗ ತಪಸ್ಸು ಮತ್ತು ಸತ್ವದಿಂದ ಸಂಪನ್ನವಾದ ಧರ್ಮವು ಪೂರ್ಣ ರೂಪದಿಂದ ಪ್ರಕಟವಾಗುವುದು. ಆಗ ತಪಸ್ವಿಗಳಿಂದ, ಧರ್ಮಾತ್ಮರಿಂದ, ವೇದಜ್ಞ ಬ್ರಾಹ್ಮಣರಿಂದ ಪುನಃ ಪೃಥಿವಿಯು ಶೋಭಿಸುವುದು. ಮನೆ ಮನೆಗಳಲ್ಲಿ ಸ್ತ್ರೀಯರು ಪತಿವ್ರತೆಯರು ಹಾಗೂ ಧರ್ಮಾತ್ಮರಾಗುವುದು. ಪತಿವ್ರತೆಯರು ಹಾಗೂ ಧರ್ಮಾತ್ಮರು ಧರ್ಮ, ಪ್ರಾಣ, ನ್ಯಾಯ ಪರಾಯಣ ಕ್ಷತ್ರಿಯರ ಕೈಯಲ್ಲಿ ರಾಜ್ಯ ವ್ಯವಸ್ಥೆ ಇರುವುದು. ಅವರೆಲ್ಲರೂ ಬ್ರಾಹ್ಮಣ ಭಕ್ತರು, ಮನಸ್ವಿಗಳು, ತಪಸ್ವಿಗಳು, ಪ್ರತಾಪಿಗಳು, ಧರ್ಮಾತ್ಮರು, ಪುಣ್ಯಕರ್ಮದ ಪ್ರೇಮಿಯೂ ಆಗುವರು. ವೈಶ್ಯರು ವ್ಯಾಪಾರದಲ್ಲಿ ತತ್ಪರರಾಗುವರು. ಅವರ ಮನಸ್ಸಿನಲ್ಲಿ ಧಾರ್ಮಿಕ ಭಾವನೆಯನ್ನಿಡುತ್ತಾ ಬ್ರಾಹ್ಮಣರ ಕುರಿತು ಶ್ರದ್ಧೆಯನ್ನು ಇರಿಸುವರು. ಶೂದ್ರರು ಧರ್ಮದಲ್ಲಿ ಶ್ರದ್ಧೆಯನ್ನಿರಿಸಿ ಪವಿತ್ರತೆಯಿಂದ ಸೇವೆ ಮಾಡುವರು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರ ವಂಶಜರು ಭಗವತಿ ಜಗದಂಬ ಶಕ್ತಿಯ ಪರಮ ಉಪಾಸಕರಾಗುವರು. ಅವರು ದೇವಿಯ ಮಂತ್ರವನ್ನು ನಿರಂತರ ಜಪಿಸುವರು. ಎಲ್ಲ ಜನರು ದೇವಿಯ ಧ್ಯಾನದಲ್ಲಿ ತತ್ಪರರಾಗುವರು. ಅವರು ಮನಸ್ಸಿನಲ್ಲಿ ಧಾರ್ಮಿಕ ಭಾವನೆಯನ್ನಿಡುತ್ತಾ ಬ್ರಾಹ್ಮಣರ ಕುರಿತು ಶ್ರದ್ಧೆಯನ್ನಿರಿಸುವರು. ಶೂದ್ರರು ಧರ್ಮದಲ್ಲಿ ಶ್ರದ್ಧೆಯನ್ನಿರಿಸಿ ಪವಿತ್ರತೆಯಿಂದ ಸೇವೆ ಮಾಡುವರು. ಸಮಯಾನುಸಾರ ವ್ಯವಹಾರ ಮಾಡುವ ಪುರುಷರಲ್ಲಿ ಶ್ರುತಿ ಸ್ಮೃತಿ ಪುರಾಣಗಳ ಪೂರ್ಣ ಜ್ಞಾನ ಇರುವುದು. ಇದನ್ನು ಸತ್ಯಯುಗ ಎಂದು ಹೇಳುತ್ತಾರೆ. ಈ ಯುಗದಲ್ಲಿ ಧರ್ಮವು ಪೂರ್ಣ ರೂಪದಿಂದ ಇರುವುದು. ತ್ರೇತೆಯಲ್ಲಿ ಧರ್ಮವು 3 ಪಾದಗಳಿಂದ ಇರುತ್ತದೆ. ದ್ವಾಪರದಲ್ಲಿ 2 ಪಾದಗಳಿಂದ, ಕಲಿಯಲ್ಲಿ ಕೇವಲ 1 ಪಾದದಿಂದ ಇರುತ್ತದೆ. ಘೋರ ಕಲಿಕಾಲವು ಬಂದಾಗ ಇದು ಎಲ್ಲ ಪಾದಗಳಿಂದ ಹೀನವಾಗುವುದು. ವಿಪ್ರನೇ, 7 ದಿನಗಳಿವೆ, 16 ತಿಥಿಗಳೆಂದು ಹೇಳುತ್ತಾರೆ. 12 ತಿಂಗಳು ಮತ್ತು 6 ಋತುಗಳಿವೆ. ಶುಕ್ಲ ಹಾಗೂ ಕೃಷ್ಣ 2 ಪಕ್ಷಗಳು, ಉತ್ತರಾಯಣ ದಕ್ಷಿಣಾಯನ 2 ಅಯನಗಳಿರುತ್ತವೆ. 4 ಜಾವಗಳ ಹಗಲು ಮತ್ತು 4 ಜಾವಗಳ ರಾತ್ರಿ ಇರುತ್ತದೆ.
30 ದಿನಗಳ ಒಂದು ತಿಂಗಳು ಆಗುತ್ತದೆ. ಸಂವತ್ಸರ, ಇಡಾವತ್ಸರ ಆದಿ ಭೇದಗಳಿಂದ 5 ಪ್ರಕಾರದ ವರ್ಷಗಳೆಂದು ತಿಳಿಯಬೇಕು. ಇದೇ ಕಾಲದ ಸಂಖ್ಯೆಯ ನಿಯಮವಾಗಿದೆ. ದಿನಗಳು ಬಂದು ಹೋಗುವಂತೆಯೇ 4 ಯುಗಗಳು ಬಂದು ಹೋಗುವುದು ನಡೆಯುತ್ತಾಗಿರುತ್ತದೆ. ಮನುಷ್ಯರ ಒಂದು ವರ್ಷ ಅವಧಿ ಪೂರ್ಣವಾದಾಗ ದೇವತೆಗಳಿಗೆ ಒಂದು ದಿನವಾಗುತ್ತದೆ. ಕಾಲದ ಸಂಖ್ಯೆಯ ವಿಶೇಷಜ್ಞರ ಸಿದ್ಧಾಂತದಂತೆ ಮನುಷ್ಯರ 360 ಯುಗಗಳು ಕಳೆದು ಹೋದಾಗ ದೇವತೆಗಳ ಒಂದು ಯುಗವಾಗುತ್ತದೆ. ಈ ಪ್ರಕಾರ 71 ದಿವ್ಯ ಯುಗಗಳಿಗೆ ಒಂದು ಮನ್ವಂತರ ಎಂದು ಹೇಳುವರು. ಒಬ್ಬ ಇಂದ್ರನು ಒಂದು ಮನ್ವಂತರದವರೆಗೆ ಇರುತ್ತಾನೆ. ಹೀಗೆ 28 ಮನ್ವಂತರಗಳು ಕಳೆದು ಹೋದಾಗ ಬ್ರಹ್ಮನ ಒಂದು ಹಗಲು ರಾತ್ರಿ ಆಗುತ್ತದೆ. ಈ ಮಾನದಿಂದ 108 ವರ್ಷಗಳು ಕಳೆದು ಹೋದಾಗ ಬ್ರಹ್ಮನ ಆಯಸ್ಸು ಪೂರ್ಣವಾಗುತ್ತದೆ. ಇದನ್ನು ಪ್ರಾಕೃತ ಲಯ ಎಂದು ತಿಳಿಯಬೇಕು. ಆಗ ಪೃಥ್ವಿಯು ಕಾಣುವುದಿಲ್ಲ. ಪೃಥ್ವಿ ಸಹಿತ ಸಂಪೂರ್ಣ ಬ್ರಹ್ಮಾಂಡವು ನೀರಿನಲ್ಲಿ ಲೀನವಾಗಿ ಹೋಗುತ್ತದೆ. ಬ್ರಹ್ಮ, ವಿಷ್ಣು, ಶಿವ, ಋಷಿ ಮುಂತಾದವರೆಲ್ಲರೂ ಸಚ್ಚಿದಾನಂದ ಬ್ರಹ್ಮನಲ್ಲಿ ಸೇರಿ ಹೋಗುತ್ತಾರೆ. ಆ ಬ್ರಹ್ಮನಲ್ಲಿ ಪ್ರಕೃತಿಯು ಲೀನವಾಗಿ ಹೋಗುತ್ತದೆ. ಪ್ರಕೃತಿ ಪುರುಷರು ಒಂದಾಗಿ ಹೋಗುತ್ತಾರೆ. ಮುನಿಯೇ, ಇದನ್ನು ಪ್ರಾಕೃತ ಪ್ರಳಯವೆಂದು ಹೇಳುತ್ತಾರೆ. ಈ ಪ್ರಕಾರ ಪ್ರಾಕೃತ ಪ್ರಳಯವಾದಾಗ ಬ್ರಹ್ಮನ ಆಯಸ್ಸು ಸಮಾಪ್ತವಾಗುತ್ತದೆ. ಮುನಿವರನೇ, ಇಷ್ಟು ಸುದೀರ್ಘ ಕಾಲವನ್ನು ಭಗವತಿ ಜಗದಂಬೆಯ ಒಂದು ನಿಮೇಷ ಎಂದು ಹೇಳುತ್ತಾರೆ. ಹೀಗೆ ದೇವಿಯು ಒಂದು ನಿಮೇಷದಲ್ಲಿ ಸಂಪೂರ್ಣ ವಿಶ್ವ ಹಾಗೂ ಮತ್ತು ಅಖಿಲ ಬ್ರಹ್ಮಾಂಡವು ನಾಶವಾಗಿ ಹೋಗುತ್ತದೆ. ಮತ್ತೆ ಭಗವತಿಯ ನಿಮೇಷ ಮಾತ್ರದಲ್ಲಿ ಸೃಷ್ಟಿಯ ಕ್ರಮದಿಂದ ಅನೇಕ ಬ್ರಹ್ಮಾಂಡಗಳು ಉಂಟಾಗುತ್ತವೆ. ಹೀಗೆ ಸೃಷ್ಟಿ ಮತ್ತು ಪ್ರಳಯಗಳು ಆಗುತ್ತಾ ಇರುತ್ತವೆ. ಎಷ್ಟೋ ಕಲ್ಪಗಳು ಬಂದವು ಹೋದವು. ಇದರ ಸಂಖ್ಯೆ ಯಾರು ತಿಳಿಯಬಲ್ಲರು? ನಾರದನೆ, ಸೃಷ್ಟಿಗಳು, ಪ್ರಳಯಗಳು, ಬ್ರಹ್ಮಾಂಡಗಳು, ಬ್ರಹ್ಮಾಂಡದಲ್ಲಿ ಇರುವ ಬ್ರಹ್ಮಾದಿ ಪ್ರಧಾನ ವ್ಯವಸ್ಥಾಪಕರ ಪರಿಜ್ಞಾನ ಯಾವ ಪುರುಷನಿಗೆ ತಾನೇ ಇರಬಲ್ಲದು? ಸಮಸ್ತ ಬ್ರಹ್ಮಾಂಡಗಳ ಏಕಮಾತ್ರ ಈಶ್ವರನಿಗೆ ಪರಮಾತ್ಮ ಎಂದು ಹೇಳಲಾಗಿದೆ. ಅವನ ವಿಗ್ರಹ ಸತ್ ಚಿತ್ ಆನಂದಮಯವಾಗಿದೆ. ಬ್ರಹ್ಮಾದಿ ದೇವತೆಗಳು, ಮಹಾವಿರಾಟ್, ಸ್ವಲ್ಪ ವಿರಾಟ್ ಎಲ್ಲರೂ ಆ ಪರಮಪ್ರಭು ಪರಮಾತ್ಮನ ಅಂಶರಾಗಿದ್ದಾರೆ. ಆ ಪರಮಾತ್ಮನನ್ನೇ ಪರಾಶಕ್ತಿ ಎಂದು ಹೇಳಲಾಗುತ್ತದೆ. ಅವನೇ ಅರ್ಧನಾರೀಶ್ವರ ಶ್ರೀಕೃಷ್ಣನ ರೂಪದಲ್ಲಿ ಪ್ರಕಟನಾಗಿದ್ದಾನೆ. ಅವನು ಸ್ವಯಂ ಒಂದು ದ್ವಿಭುಜ ಮತ್ತೊಂದು ಚತುರ್ಭುಜ ಎಂಬ ಎರಡು ರೂಪಗಳಲ್ಲಿ ವಿಭಕ್ತನಾಗುತ್ತಾನೆ. ಚತುರ್ಭುಜ ಶ್ರೀಹರಿಯು ವೈಕುಂಠದಲ್ಲಿ ವಿರಾಜಿಸುತ್ತಾನೆ ಮತ್ತು ಸ್ವಯಂ ದ್ವಿಭುಜ ಶ್ರೀಕೃಷ್ಣನು ಗೋಲೋಕದಲ್ಲಿ ವಾಸಿಸುತ್ತಾನೆ.
ಬ್ರಹ್ಮನಿಂದ ಹಿಡಿದು ತೃಣದವರೆಗೆ ಎಲ್ಲವನ್ನು ಪ್ರಾಕೃತಿಕ ಎಂದು ಹೇಳಬೇಕು. ಇವೆಲ್ಲವೂ ನಶ್ವರವಾಗಿದೆ. ಏಕೆಂದರೆ ಪ್ರಕೃತಿಯಿಂದ ಉತ್ಪನ್ನವಾದ ಎಲ್ಲ ವಸ್ತುಗಳ ಕ್ಷಯವು ಅವಶ್ಯಂಭಾವಿಯಾಗಿದೆ. ಈ ಪ್ರಕಾರ ಸೃಷ್ಟಿಯ ಕಾರಣಭೂತ ಪರಬ್ರಹ್ಮ ಪರಮಾತ್ಮ ನಿತ್ಯ ಸತ್ಯ ಸನಾತನ ಸ್ವತಂತ್ರ ನಿರ್ಗುಣ ಮತ್ತು ಪ್ರಕೃತಿಯಿಂದ ಅತೀತನಾಗಿರುವನು. ಅವನಿಗೆ ಯಾವುದೇ ಲೌಕಿಕ ಉಪಾಧಿ ಇಲ್ಲ ಮತ್ತು ಯಾವುದೇ ಭೌತಿಕ ಆಕಾರವೂ ಇಲ್ಲ. ಭಕ್ತರ ಮೇಲೆ ಅನುಗ್ರಹ ಮಾಡಲಿಕ್ಕಾಗಿ ಅವನು ಸದಾ ಸಿದ್ಧನಿರುತ್ತಾನೆ. ಅವನ ಕೃಪೆಯಿಂದಲೇ ಜ್ಞಾನಿಯಾದ ಕಮಲಯೋನಿ ಬ್ರಹ್ಮನ ಮೂಲಕ ಬ್ರಹ್ಮಾಂಡದ ರಚನೆ ಆಗುತ್ತದೆ. ಶಿವನನ್ನು ಮೃತ್ಯುಂಜಯ ಮತ್ತು ಸರ್ವಸತ್ವವಿತ್ ಎಂದು ಹೇಳಲಾಗುತ್ತದೆ. ಇವನು ಸರ್ವೇಶ ಹಾಗೂ ಮಹಾ ತಪಸ್ವಿಯಾಗಿರುವನು. ಪರಬ್ರಹ್ಮನನ್ನು ತಿಳಿದು ಅವನ ತಪಸ್ಸಿನ ಪ್ರಭಾವದಿಂದ ಇವನು ಸಂಹಾರ ಕಾರ್ಯದಲ್ಲಿ ಸಫಲನಾಗುತ್ತಾನೆ. ಆ ಪರಬ್ರಹ್ಮನ ಕುರಿತು ಶ್ರದ್ಧೆಯಿಡುತ್ತಾ ಅವನ ಸೇವೆ ಮಾಡಿದ ಪ್ರಭಾವದಿಂದಲೇ ಜಗತ್ಪಾಲಕ ಶ್ರೀಮಾನ್ ವಿಷ್ಣು ಮಹಾವಿಭೂತಿಯಿಂದ ಸಂಪನ್ನನು, ಸರ್ವಜ್ಞಾನಿಯು, ಸರ್ವದರ್ಶಿಯು, ಸರ್ವವ್ಯಾಪಿಯು, ಎಲ್ಲರ ರಕ್ಷಕನು, ಸಂಪೂರ್ಣ ಶಕ್ತಿಯನ್ನು ಕರುಣಿಸುವುದರಲ್ಲಿ ಸಮರ್ಥನೂ ಸರ್ವೇಶ್ವರನೂ ಆಗಿರುವನು. ಪ್ರಕೃತಿಯನ್ನು ಸರ್ವಶಕ್ತಿ ಸ್ವರೂಪಿಣಿ ಮಹಾಮಾಯ ಸರ್ವೇಶ್ವರಿ ಎಂದು ಹೇಳಲಾಗುತ್ತದೆ. ಅವಳೇ ಭಗವತಿ ಪ್ರಕೃತಿ ಸಚ್ಚಿದಾನಂದ ಸ್ವರೂಪಿಣಿ ಎಂದು ಹೇಳಲ್ಪಡುವಳು. ಆಕೆಯನ್ನು ಕುರಿತು ಭಕ್ತಿಪೂರ್ವಕ ತಪಸ್ಸು ಹಾಗೂ ಸೇವೆ ಮಾಡುವುದರಿಂದ ದೇವಮಾತಾ ಸಾವಿತ್ರಿಯು ವೇದಗಳ ಅಧಿಷ್ಠಾತ್ರ ದೇವತೆಯಾದಳು. ಆ ವೇದಜ್ಞಾನ ಸಂಪನ್ನ ದೇವಿಯನ್ನು ಬ್ರಾಹ್ಮಣರು ಸದಾ ಪೂಜೆ ಮಾಡುತ್ತಾರೆ. ಈ ಸಚ್ಚಿದಾನಂದ ಸ್ವರೂಪಿಣಿ ಭಗವತಿ ಪ್ರಕೃತಿಯ ಸೇವೆಯ ಪ್ರಭಾವದಿಂದಲೇ ಸರಸ್ವತಿಗೆ ವಿದ್ಯೆಯ ಅಧಿಷ್ಠಾತ್ರಿ ಎಂದು ತಿಳಿಯಲಾಗುತ್ತದೆ. ಅಖಿಲ ವಿದ್ವಾಂಸರು ಆಕೆಯನ್ನು ಉಪಾಸಿಸುತ್ತಾರೆ. ಈ ಮೂಲ ಪ್ರಕೃತಿಯನ್ನು ತಿಳಿದು ಆಕೆಯ ಸೇವೆ ತಪಸ್ಸಿನಿಂದಲೇ ಲಕ್ಷ್ಮಿಯು ಎಲ್ಲೆಡೆ ಸುಪೂಜಿತಳಾಗಿರುವಳು. ಈಕೆಯ ಉಪಾಸಿಕೆ ಆದ್ದರಿಂದ ದುರ್ಗೆಯನ್ನು ಎಲ್ಲ ಜನರು ಪೂಜಿಸುತ್ತಾರೆ ಮತ್ತು ಆ ಸರ್ವೇಶ್ವರಿ ಎಲ್ಲ ಕಾಮನೆಗಳನ್ನು ಪೂರ್ಣಗೊಳಿಸುವಳು. ಶ್ರೀ ರಾಧೆಯು ಭಗವಾನ್ ಶ್ರೀಕೃಷ್ಣನ ವಾಮಭಾಗದಲ್ಲಿ ಶೋಭಿಸುವಳು. ಆ ಸರ್ವಜ್ಞಾನ ಸಂಪನ್ನ ದೇವಿಯಲ್ಲಿ ಎಲ್ಲರ ಕಷ್ಟಗಳನ್ನು ಶಾಂತಗೊಳಿಸುವ ಯೋಗ್ಯತೆ ಇದೆ. ಆಕೆಯನ್ನು ಭಗವಾನ್ ಶ್ರೀಕೃಷ್ಣನ ಪ್ರಾಣದ ಅಧಿಷ್ಠಾತ್ರ ದೇವತೆ ಎಂದು ತಿಳಿಯಲಾಗುತ್ತದೆ. ರಾಧೆಯು ಶ್ರೀಕೃಷ್ಣ ಸ್ವರೂಪಳೇ ಆಗಿದ್ದಾಳೆ. ಇದರಿಂದ ರಾಧೆಯು ಶ್ರೀಕೃಷ್ಣನಿಗೆ ಪ್ರಾಣಗಳಿಗಿಂತ ಹೆಚ್ಚು ಪ್ರಿಯಳಾಗಿರುವಳು. ಇದರಿಂದ ಆಕೆಗೆ ಎಲ್ಲಕ್ಕಿಂತ ಹೆಚ್ಚು ಸುಂದರ ರೂಪ, ಸೌಭಾಗ್ಯ, ಮಾನ ಸಮ್ಮಾನ ಪ್ರಾಪ್ತವಾಗಿದೆ. ಇದರಿಂದ ಶ್ರೀ ರಾಧೆಯು ಶ್ರೀಕೃಷ್ಣನ ಪತ್ನಿಯಾಗಿ ಅವನ ವಕ್ಷಸ್ಥಲದಲ್ಲಿ ನೆಲೆಸುವ ಸೌಭಾಗ್ಯ ಪ್ರಾಪ್ತವಾಯಿತು.
ಭಗವತಿ ರಾಧೆಯು ಶತಶೃಂಗ ಪರ್ವತಕ್ಕೆ ಹೋಗಿ ತಪಸ್ಸು ಮಾಡಿದ್ದಳು. ಆ ತಪಸ್ಸಿನ ಉದ್ದೇಶ ಭಗವಾನ್ ಶ್ರೀಕೃಷ್ಣನು ಪತಿಯಾಗಲಿ ಎಂದೇ ಆಗಿತ್ತು. ಮತ್ತೆ ತತ್ಕ್ಷಣ ಭಗವಾನ್ ಶ್ರೀಕೃಷ್ಣನು ಎದುರಿಗೆ ಪ್ರಕಟನಾದನು. ಚಂದ್ರ ಕಲೆಯಂತೆ ಶೋಭಿಸುವ ರಾಧೆಯನ್ನು ನೋಡಿ ಭಗವಾನ್ ಶ್ರೀಕೃಷ್ಣನು ಅವಳನ್ನು ಅಪ್ಪಿಕೊಂಡನು. ಪ್ರೇಮೋದ್ರೇಕದಿಂದ ಅವನ ಕಣ್ಣುಗಳಿಂದ ಆನಂದ ಅಶ್ರುಗಳು ಹರಿದವು. ಪ್ರಿಯತಮೆ, ನೀನು ಸದಾ ನನ್ನ ವಕ್ಷಸ್ಥಳದಲ್ಲಿ ವಿರಾಜಿಸು. ನನ್ನ ಕುರಿತು ನಿನಗೆ ಶಾಶ್ವತವಾದ ಪ್ರೇಮವಿರಲಿ. ಸೌಭಾಗ್ಯ, ಪ್ರತಿಷ್ಠೆ, ಪ್ರೇಮ, ಗೌರವ ಇವು ನಿನ್ನ ನಿತ್ಯ ಸಂಗಿಗಳಾಗಲಿ. ನೀನು ನನ್ನ ಬಳಿ ಜ್ಯೇಷ್ಠ ಹಾಗೂ ಸಮಸ್ತ ಸ್ತ್ರೀಯರಿಗಿಂತ ಹೆಚ್ಚು ಪ್ರೇಮಪಾತ್ರಳಾಗಿ ಇರುವೆ. ನೀನು ಪರಮ ಆದರಣೀಯ ಹಾಗೂ ಗೌರವ ಸಂಪನ್ನ ದೇವಿಯಾಗಿರುವೆ. ಪ್ರಾಣವಲ್ಲಭೆ, ನಾನು ನಿನ್ನವನೇ ಆಗಿರುವೆನು. ಹಾಗೂ ಸದಾ ನಿನ್ನ ಇಚ್ಛೆಗನುಕೂಲ ವ್ಯವಹಾರವನ್ನೇ ಮಾಡುವೆನು ಎಂದು ವರವನ್ನು ಕೊಟ್ಟನು. ಹೀಗೆ ಪರಮ ಸುಂದರಿ ರಾಧೆಗೆ ವರವನ್ನು ಕೊಟ್ಟು ಭಗವಾನ್ ಶ್ರೀಕೃಷ್ಣನು ಆಕೆಯನ್ನು ತನ್ನ ನಿತ್ಯ ಪ್ರಾಣಪ್ರಿಯೆಯನ್ನಾಗಿಸಿಕೊಂಡನು. ಶ್ರೀ ರಾಧೆಗೆ ಬೇರೆ ಯಾರೊಂದಿಗೂ ಯಾವುದೇ ಸಂಪರ್ಕವಿಲ್ಲ. ಮುನಿಯೇ, ಹೀಗೆಯೇ ಇತರ ದೇವಿಯರು ಭಗವತಿ ಮೂಲ ಪ್ರಕೃತಿಯ ಸೇವೆ ಮಾಡಿದ್ದರಿಂದ ಸುಪೂಜಿತರಾದರು. ಭಗವತಿ ದುರ್ಗೆಯು ಹಿಮಾಲಯ ಪರ್ವತದಲ್ಲಿ ತಪಸ್ಸು ಮಾಡಿರುವಳು. ಆಕೆಯು ಮೂಲ ಪ್ರಕೃತಿ ಭಗವತಿ ಜಗದಂಬೆಯ ಚರಣಗಳನ್ನು ಸದಾ ಧ್ಯಾನಿಸುತ್ತಿರುವಳು. ಆದ್ದರಿಂದ ಎಲ್ಲರ ಪರಮಾರಾಧ್ಯಳಾದಳು. ಸರಸ್ವತಿಯು ಗಂಧಮಾದನ ಪರ್ವತದಲ್ಲಿದ್ದು ತಪಸ್ಸು ಮಾಡಿದಳು. ಇದರಿಂದ ಅವಳು ಸರ್ವವಂದ್ಯೆಯಾದಳು. ಲಕ್ಷ್ಮಿಯು ಪುಷ್ಕರ ಕ್ಷೇತ್ರದಲ್ಲಿ ತಪಸ್ಸು ಮಾಡಿದ ಮೇಲೆ ಸಮಸ್ತ ಸಂಪತ್ತನ್ನು ಕರುಣಿಸುವ ಯೋಗ್ಯತೆ ಪಡೆದುಕೊಂಡಳು. ಸಾವಿತ್ರಿಯು ಮಲೆಯ ಗಿರಿಯಲ್ಲಿ ಆರಾಧನೆ ಮಾಡಿದ್ದರಿಂದ ಜನರು ಆಕೆಯನ್ನು ಪೂಜಿಸಿ ವಂದಿಸುತ್ತಾರೆ. ನಾರದನೆ, ಹೀಗೆ ದೇವತಾ, ಮುನಿ, ಮಾನವ, ರಾಜ, ಬ್ರಾಹ್ಮಣ ಎಲ್ಲ ಮಹಾನುಭಾವರು ಆದಿದೇವಿಯನ್ನು ಆರಾಧಿಸಿ ಜಗತ್ತಿನಲ್ಲಿ ಪ್ರತಿಷ್ಠೆ ದೊರೆಯಿತು. ಈಗ ನೀನು ಏನನ್ನು ಕೇಳಲು ಬಯಸುವೆ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.